ಅರೇ ರೇ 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 ರೇ, ಎಂಥ ಪ್ರಶಸ್ತಿ, ಅದೆಂಥ ಹೆಸರು, ಶಿಕ್ಷಣ ಬಂಗಾರ. ಮಧು ಬಂಗಾರಪ್ಪ ಇನ್ನು ಮುಂದೆ ಶಿಕ್ಷಣ ಬಂಗಾರ. ಇಂಥ ಪ್ರಶಸ್ತಿಯನ್ನು ರಾಷ್ಟ್ರಪತಿಗಳು ಕೊಟ್ರ ಅಥವಾ ಪ್ರಧಾನಮಂತ್ರಿಗಳು ಕೊಟ್ರ ಅಥವಾ ಅಮೇರಿಕಾ ಕರೆದು ಡೊನಾಲ್ಡ್ ಟ್ರಂಪ್ ಕೊಟ್ರ? ಅಪ್ಪಟ ಕನ್ನಡಿಗರಿಗೆ, ಕನ್ನಡವನ್ನು ತುಂಬ ಪ್ರೀತಿ ಮಾಡೋರಿಗೆ, ಜೊತೆಗೆ ಮಧು ಬಂಗಾರಪ್ಪನವರ ಕನ್ನಡದ ಪಾಂಡಿತ್ಯ ಗೊತ್ತಿರೋರಿಗೆ ಎಲ್ಲಿಂದ ನಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು, ಅವರು ವೇದಿಕೆ ಮೇಲೆಯೇ ಮಧು ಬಂಗಾರಪ್ಪನವರಿಗೆ ಕ್ಯಾಕರಿಸಿ ಉಗಿದಿದ್ರು. ಏನಂತ? ಏನೋ ಅವರ ಕನ್ನಡದ ಒಂದು ಭಾಷಾ ಹಿಡಿತ ಅಂತ ಕರೀತಾರಲ್ಲ, ಅದು ಶಾರದೆಗೆ ಪ್ರಿಯ, ಸರಸ್ವತಿಗೆ ಸಿಕ್ಕಾಪಟ್ಟೆ ಪ್ರಿಯ ಅಂತ ಹೇಳ್ಬೋದು. ಅಯ್ಯೋಯ್ಯೋಯ್ಯೋ, ಹಾಗಂತ ನಮ್ಮ ಮಧು ಬಂಗಾರಪ್ಪನವರು ಛೇ, ಶಿಕ್ಷಣ ಬಂಗಾರ ಅವರು ಇಷ್ಟೆಲ್ಲ ಅವರ ಅಧ್ವಾನಗಳನ್ನ ಇಟ್ಕೊಂಡು ಸೈಲೆಂಟ್ ಆಗಿದ್ದಾರೆ ಅಂದ್ಕೊಂಡಿದ್ದೀರಾ? ಜೈ ಶ್ರೀರಾಮ್. ನಾನು Ajit Boppanahalli, welcome to Hosadigantha digital. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ, ಈ ಭಾಷಾ ಪಂಡಿತರಾದ, ಸೊರಬದ ಸೊಬಗು, ಕನ್ನಡದ ಮೆರಗು, ಅಪ್ಪಟ ಕನ್ನಡಿಗ ಮಧು ಬಂಗಾರಪ್ಪನವರು, ಅದೇ ನಮ್ಮ ಶಿಕ್ಷಣ ಇಲಾಖೆಯ ಸಾರಥ್ಯವನ್ನು ತಗೊಂಡಿರುವಂತಹ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ಈಗಾಗಲೇ ಸಾಕಷ್ಟು ವಿಚಾರಗಳಿಗೆ ಟ್ರೋಲ್ಗಳನ್ನು, ಟೀಕೆಗಳನ್ನು ನೋಡಿದ್ದಾರೆ. ಆದರೆ ನೆನಪಿಟ್ಕೊಳ್ಳಿ, ಇನ್ನು ಮುಂದೆ ಅವರಿಗೆ ಯಾರೂ ಟ್ರೋಲ್ ಮಾಡೋಂಗಿಲ್ಲ, ಟೀಕೆ ಮಾಡೋಂಗಿಲ್ಲ, ಅವರು ಹೀಗೆ ಅವ್ರ ಮೇಲೆ ಪ್ರಶ್ನೆಯೇ ಮಾಡೋಂಗಿಲ್ಲ. ಯಾಕೆಂದರೆ ಅವರಿಗೆ ಶಿಕ್ಷಣ ಬಂಗಾರ ಅನ್ನೋ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡಲಾಗಿದೆ. ಅರೇ ರೇ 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 ರೇ, ಎಂಥ ಪ್ರಶಸ್ತಿ, ಅದೆಂಥ ಹೆಸರು, ಶಿಕ್ಷಣ ಬಂಗಾರ. ಮಧು ಬಂಗಾರಪ್ಪ ಇನ್ನು ಮುಂದೆ ಶಿಕ್ಷಣ ಬಂಗಾರ. ಇಂಥ ಪ್ರಶಸ್ತಿಯನ್ನು ರಾಷ್ಟ್ರಪತಿಗಳು ಕೊಟ್ರ ಅಥವಾ ಪ್ರಧಾನಮಂತ್ರಿಗಳು ಕೊಟ್ರ ಅಥವಾ ಅಮೇರಿಕಾ ಕರೆದು ಡೊನಾಲ್ಡ್ ಟ್ರಂಪ್ ಕೊಟ್ರ ಅನ್ನೋ ಪ್ರಶ್ನೆಯನ್ನು ನೀವು ಹಾಕ್ತಾ ಇದ್ದೀರಲ್ವಾ? ಅವ್ರು ಯಾರೂ ಅಲ್ಲ, ಈ ಖಾಸಗಿ ಶಾಲಾ ಸಂಘಟನೆಗಳಿರ್ತಾವಲ್ಲ, ಕ್ಯಾಂಪ್ಸ್, ಅವರು ಒಂದಿಷ್ಟು ಸಂಘಟನೆಗಳು ಸೇರಿ ನಮ್ಮ ಅರಮನೆ ಮೈದಾನದಲ್ಲಿ ಒಂದು ಶಾಮಿಯಾನವನ್ನು ಹಾಕಿ ಅಲ್ಲಿ ಮಧು ಬಂಗಾರಪ್ಪನವ್ರನ್ನ ಕರೆಸಿ ವಿಷನ್ ಮಿಷನ್ ಅನ್ನೋ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ರ. ಅಲ್ಲಿ ಅವರಿಗೆ ಶಿಕ್ಷಣ ಬಂಗಾರ ಅನ್ನೋ ಬಿರುದನ್ನು ಕೊಡಲಾಯಿತು. ಜೊತೆಗೆ ಶಾಲನ್ನು ಹಾಕಿ, ಹಾರವನ್ನು ಹಾಕಿ ಸನ್ಮಾನ ಮಾಡಲಾಯಿತು. ಇದನ್ನು ನೋಡ್ತಾ ಇದ್ದಾಗೆ ನಮ್ಮ ಕನ್ನಡಿಗರಿಗೆ, ಅಪ್ಪಟ ಕನ್ನಡಿಗರಿಗೆ, ಕನ್ನಡವನ್ನು ತುಂಬ ಪ್ರೀತಿ ಮಾಡೋರಿಗೆ, ಜೊತೆಗೆ ಮಧು ಬಂಗಾರಪ್ಪನವರ ಕನ್ನಡದ ಪಾಂಡಿತ್ಯ ಗೊತ್ತಿರೋರಿಗೆ ಎಲ್ಲಿಂದ ನಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದೇ ಸಮಸ್ಯೆ ಆಗಿರೋದು. ಯಾಕೆ ಅಂತ ಹೇಳಿದ್ರೆ, ಅವರು ಕನ್ನಡದ ವಿಚಾರಕ್ಕೆ ಜೊತೆಗೆ ಕನ್ನಡದ ಶಾಲೆಗಳಲ್ಲಿ ಅಂದರೆ ಶಿಕ್ಷಣ ಇಲಾಖೆಯಲ್ಲಿ ಮಾಡ್ಕೊಂಡಿರೋ, ಮಾಡ್ತಾ ಇರೋ, ಮುಂದೆ ಮಾಡಲಿರೋ ಅಧ್ವಾನಗಳ ಬಗ್ಗೆ ಕನ್ನಡಿಗರಿಗೆ ಸಾಕಷ್ಟು ಜ್ಞಾನ ಇದೆ. ನಮ್ಮ ಕನ್ನಡ ಶಾಲೆಗಳಿಗೆ ಅವರ ಒಂದು ಸಾಧನೆಯನ್ನು ಹಿಂಗೆ ಪಟ್ಟಿ ಮಾಡ್ತಾ ಹೋದರೆ ಆ ನೋಟ್ಬುಕ್ ಖಾಲಿಯಾಗುತ್ತೆ ವಿನಃ ಬಟ್ ಅವರ ಸಾಧನೆಗಳು ಮಾತ್ರ ಯಾವುದೇ ಕಾರಣಕ್ಕೂ ಖಾಲಿ ಆಗೋದಿಲ್ಲ. ಮೊನ್ನೆ ಯಾವುದೋ ಒಂದು ಇವೆಂಟ್ ಆಗ್ತಾ ಇತ್ತು, ಎ I C C ಅಧ್ಯಕ್ಷರು ಬಂದಿದ್ದರು, ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು. ಅವರು ವೇದಿಕೆ ಮೇಲೆಯೇ ಮಧು ಬಂಗಾರಪ್ಪನವರಿಗೆ ಕ್ಯಾಕರಿಸಿ ಉಗಿದಿದ್ರು. ಏನಂತ? ಇದೇನೋ ಶಿಕ್ಷಕರ ನೇಮಕಾತಿ ನೇಮಕಾತಿ ಅಂತ ಹೇಳ್ತಿದ್ದೀರಲ್ಲ, ಅದನ್ನು ಬೇಗ ಮಾಡಿ ಅಂತ ಉಗಿದಿದ್ರು. ಅಂದರೆ ಈ ನೀವು ಬಿಲ್ಡಿಂಗ್ ಎಲ್ಲ ಕೊಡೋದು ಬೇಡ, ನಮ್ಮೂರ ಕಡೆ ಶಾಲೆಗಳು ಹೆಂಗೋ ಇದ್ದಾವೆ, ನಾವು ಮಕ್ಕಳನ್ನ ಈ ಮರ ಗಿಡದ ಕೆಳಗಾದರೂ ಓದಿಸಿ ನಾವು ಹೆಂಗೋ ಒಂದು ಜ್ಞಾನ ಕಲಿಸ್ತೀವಿ, ಆದರೆ ನಿಮ್ಮ ಇಲಾಖೆಯಿಂದ ಬರಬೇಕಾಗಿದ್ದ ಅಂದರೆ ಅಪಾಯಿಂಟ್ ಆಗಬೇಕಾಗಿದ್ದ ಟೀಚರ್ಸ್ ಕೊಡ್ರಪ್ಪ ಅಂತ ವೇದಿಕೆ ಮೇಲೆಯೇ ಮಧು ಬಂಗಾರಪ್ಪನವರಿಗೆ ಈ ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ನುರಿದಿದ್ರು. ಸೊ ಅಲ್ಲಿಗೆ ಎ ಐ ಸಿ ಸಿ ಅಧ್ಯಕ್ಷರಿಗೂ ಕೂಡ, ಅಂದರೆ ಅವರೊಂದು ಹೈಕಮಾಂಡ್ ಲೆವೆಲಲ್ಲಿ ಗುರುತಿಸ್ಕೊಂಡಿರೋದಕ್ಕೆ ಯಾಕಾದರೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಈ ಶಿಕ್ಷಣ ಇಲಾಖೆ ಮೂಲಕ ಈ ಅಪ್ಪನ್ನ ಇಟ್ಟು ಮೋಸ ಮಾಡಿಬಿಟ್ನೋ ಅನ್ನೋ ಒಂದು ಗಿಲ್ಟ್ ಅಂತೂ ಕಾಡಿರಬಹುದು. ಖರ್ಗೆ ಅವರಿಗೆ ಸಾಕಷ್ಟು ಸಲ ಇದು ಅನಿಸಿರೋದಕ್ಕೆ ಸಾಕು. ಏನೋ ಮೊನ್ನೆ ಮೊನ್ನೆ ಮುಗೀತಲ್ಲ ಸರ್ವೆ, ಆ ಬಗ್ಗೆ ಅಂತೂ ಎಲ್ಲರಿಗೂ ಚೆನ್ನಾಗಿ ನೆನಪಿದೆ. ಅದರಲ್ಲೂ ಈ ಟೀಚರ್ಸ್ಗಳಿಗೆ ರಜೆಗಳನ್ನೆಲ್ಲ ತ್ಯಾಗ ಮಾಡಿ ಸರ್ಕಾರದ ಸೇವೆಯೇ ದೇವರ ಸೇವೆ ಅಂದ್ಕೊಂಡು ಸರ್ವೆಗೆ ಹೋಗಿದ್ರಲ್ಲ, ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ, ಅವರು ಹಾಕಿದ ಶಾಪ ಅಂದರೆ ಮಧು ಬಂಗಾರಪ್ಪನವರ ಆಗಿರ್ಬೋದು ಅಥವಾ ಅವರ ಹೆಡ್ಗಳಿಗಾಗಿರಬಹುದು, ಎಲ್ಲರಿಗೂ ಕೂಡ ಅಷ್ಟನ್ನು ಹಾಕಿದ್ರು. ಈಗ ಸರ್ವೆ ರಿಪೋರ್ಟ್ ಏನಾಯಿತು ಅಥವಾ ಸರ್ವೆ ರಿಪೋರ್ಟ್ ತಗೊಂಡು ಏನು ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಕೇಳಿದ್ರೆ ಮಧು ಬಂಗಾರಪ್ಪನವ್ರ ಹತ್ರ ಉತ್ತರನೇ ಇಲ್ಲ. ಅವಾಗ ಟಾರ್ಗೆಟ್ ಕೊಟ್ಟಿದ್ದೇನು, ಒಳ್ಳೆ ಕುತ್ತಿಗೆ ಮೇಲೆ ಕಾಲಿಟ್ಟು ಕೆಲಸ ಮಾಡಿಸ್ಕೊಳ್ಳೋದು ಅಂತಾರಲ್ಲ, ಅದೇ ರೀತಿಯಲ್ಲಿ ಮಾಡಿಸ್ಕೊಂಡ್ರು. ಆದರೆ ಈಗ ಸೌಂಡೇ ಇಲ್ಲ. ಅಂದರೆ ಶಿಕ್ಷಕರು ಏನು ಮಾಡಬೇಕಿತ್ತಲ್ಲ ಅದನ್ನು ಬಿಟ್ಟು ಬಾಕಿ ಎಲ್ಲ ಕೆಲಸವನ್ನು ಅವರು ಮಾಡಿಸ್ತಾ ಇದ್ದಾರೆ. ಸರ್ವೇದಷ್ಟೇ ನಾನು ಹೇಳ್ತಾ ಇಲ್ಲ, ಅದೇನೋ ಈಗ ಮೊಟ್ಟೆ ಕೊಡಬೇಕಂತೆ ಮಕ್ಕಳಿಗೆ, ಈ ಪೌಷ್ಟಿಕಾಂಶಕ್ಕೆ ಬಾಳೆಹಣ್ಣುಗಳನ್ನ ಕೊಡಬೇಕಂತೆ, ಅದು ಸರ್ಕಾರದಿಂದ ಏನೋ ದುಡ್ಡು ಬರುತ್ತಂತೆ, ಬಂದಾಗ ಈಸ್ಕೋಬೇಕಂತೆ. ಅದನ್ನು ಟೀಚರ್ಸ್ಗಳು ದಿವಸ ಮನೆಯಿಂದ ಹೋಗುವಾಗ ಯಾರೋ ಒಬ್ಬರು ತಗೊಂಡು ಹೋಗಿ ಇಡಬೇಕಂತೆ, ಅಲ್ಲಿ ಬಾಳೆಹಣ್ಣನ್ನು ಮೊಟ್ಟೆಯನ್ನು ಹಂಚಬೇಕಂತೆ. ಹಾಗೆ ಅದರ ಜೊತೆಗೆ ಈ ಕಾಂಪೌಂಡ್ಗಳಲ್ಲಿ ಅಂದರೆ ಶಾಲಾ ಕಾಂಪೌಂಡ್ಗಳಲ್ಲಿ ಬೀದಿ ನಾಯಿಗಳು ಬಂದರೆ ಎಷ್ಟೆಷ್ಟು ಬೀದಿ ನಾಯಿ ಯಾವ್ಯಾವ ಟೈಮಲ್ಲಿ ಬಂದಿತ್ತು ಅಂತ ಬರ್ಕೊಂಡು ಸಂಬಂಧಪಟ್ಟವರಿಗೆ, ಅಂದರೆ ಈಗ ಬೆಂಗಳೂರು ಅಂದ್ಕೊಂಡ್ರೆ ಬಿ ಬಿ ಎಂ ಪಿ ಅವರಿಗೆ ಮಾಹಿತಿ ಕೊಡಬೇಕಂತೆ. ಆ ಬೀದಿ ನಾಯಿಗಳನ್ನು ಅವ್ರದ್ದೊಂದು ಈ ಆಸರಾ ಕೇಂದ್ರ ಇರುತ್ತಲ್ಲ ಅಲ್ಲಿಗೆ ತಲುಪಿಸ್ ತನಕ ಜವಾಬ್ದಾರಿಯಂತೆ ಈ ಶಿಕ್ಷಣ ಇಲಾಖೆಯದ್ದು, ಅಂದರೆ ಶಿಕ್ಷಣ ಸಂಸ್ಥೆಯದ್ದು, ಅಂದರೆ ಶಿಕ್ಷಕರದ್ದು. ಸೊ ಇಂಥ ಇಲಾಖೆಯನ್ನು ಅಂದರೆ ಇಡೀ ದೇಶದಲ್ಲೇ ಕನ್ನಡದ ಒಂದು ಶಿಕ್ಷಣ ಇಲಾಖೆ ಎಂಥ ಹೆಸರನ್ನು ಹೊಂದಿತ್ತು, ಏನೆಲ್ಲ ಸಾಧನೆ ಮಾಡಿತ್ತು, ಆ ಇಲಾಖೆಯನ್ನು ಈಗ ಈ ಹಳಿ ತಪ್ಪಿದ್ದಲ್ಲ, ಹಳಿ ತಪ್ಪಿ ದಿಕ್ಕು ತಪ್ಪಿ ಓಡ್ತಾ ಇರೋ ಟ್ರೈನನ್ನು ಮಾಡಿದ್ದಾರೆ. ಆ ಟ್ರೈನಿಗೆ ಗಾಲಿನೂ ಇಲ್ಲ, ಸರಿಯಾದ ಎಂಜಿನ್ ಕೂಡ ಇಲ್ಲ. ಇನ್ನು ಅವರ ಕನ್ನಡದ ಒಂದು ಭಾಷಾ ಹಿಡಿತ ಅಂತ ಕರೀತಾರಲ್ಲ, ಅದು ಶಾರದೆಗೆ ಪ್ರಿಯ, ಸರಸ್ವತಿಗೆ ಸಿಕ್ಕಾಪಟ್ಟೆ ಪ್ರಿಯ ಅಂತ ಹೇಳ್ಬೋದು. ಅಯ್ಯೋಯ್ಯೋಯ್ಯೋಯ್ಯೋ, ಸದನದಲ್ಲಿ ಅವರು ಬರೆದುಕೊಟ್ಟಿದ್ದನ್ನೇ ಓದುವಾಗ ಅದೇನೆಲ್ಲ ಮಾತಾಡ್ತಾರೆ ಅಂದರೆ ಮುಗಿದು ಹೋಯಿತು. ಅದರಲ್ಲೂ ಒಮ್ಮೆ ಈ Kannada ರಾಜ್ಯೋತ್ಸವದ ಬಗ್ಗೆ ಒಂದು ಸ್ಪೀಚನ್ನು ಕೊಡಬೇಕಾಗಿತ್ತು. ಆ ಸ್ಪೀಚನ್ನು ಕೊಡುವಾಗ ಪಾಪ ಯಾರೋ ತುಂಬ ಸಿಂಪಲ್ಲಾಗಿ, ಸರ್ ಇದಕ್ಕಿಂತ ಸಿಂಪಲ್ಲಾಗಿ ಬರೀಕೆ ಸಾಧ್ಯನೇ ಇಲ್ಲ ಸರ್, ಇವೆಲ್ಲವೂ ಕೂಡ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ಸರ್, ಇಷ್ಟೇ ಸಿಂಪಲ್ ಇದೆ, ತುಂಬ ಸುಲಭವಾಗಿದೆ, ಸರಳವಾಗಿದೆ, ಈ ಶಬ್ದಗಳನ್ನು ನೀವು ಓದ್ಕೊಂಡು ಹೋದರೆ ಮುಗೀತು ಸರ್ ಅಂತ ಹೇಳಿದರು. ಆದರೆ ಕೆಲವೇ ಕೆಲವು ಸಾಲುಗಳಿದ್ದ ಆ ಭಾಷಣದಲ್ಲಿ ಸಾಕಷ್ಟು ತಪ್ಪುಗಳನ್ನು ಇವರು ಓದಿದ್ರು.
ಸರ್ಕಾರ ಹಾಕಿಕೊಂಡಿದ್ದು, ಇದು ಸಾಕಷ್ಟು ಬದಲಾವಣೆಗೆ ಸಾಕ್ಷಿಯಾಗಿದೆ. ಹೀಗೆ ಶಾಲಾ ಶಿಕ್ಷಣೆಯು ಶಿಕ್ಷಣ ಇಲಾಖೆಯು ಕರ್ನಾಟಕವಾಗಿದೆ ಎಂದು ಹೆಮ್ಮ ಹೆಮ್ಮೆ ಎಂದು ಹೆಮ್ಮೆಯ ಸಂಗತಿಯಾಗಿದೆ. ಐನೂರು ಅಧಿಕ ಹೆಚ್ಚು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಮಾಡಲು ನಿಯೋಜಿಸಿ ವೈಜ್ಞಾನಿಕ ಮನೋಭಾವನೆ ಮತ್ತು ಸಹಬಾಳ್ವೆ ವಿದ್ಯಾರ್ಥಿಗಳು ಪ್ರಾರ್ಥನಾ ಸಮಯ ಮತ್ತು ಸಂವಿಧಾನದಲ್ಲಿ ದಲ್ಲಿನ ಸಂವಿಧಾನದಲ್ಲಿನ ಆಶಯಗಳನ್ನು ಮಕ್ಕಳ ಆವಿಷ್ಕಾರ ಅಂತ ಕಾರ್ಯಕ್ರಮದಲ್ಲಿ ಜಾರಿಗೊಳ್ಳಲಾಗಿದೆ.
ಇವರು ಕನ್ನಡದ ಶಾಲೆಗಳಲ್ಲಿ ಓದುವ ಕನ್ನಡದ ಮಕ್ಕಳ ಭವಿಷ್ಯವನ್ನು ನಿರ್ಧಾರ ಮಾಡೋರಂತೆ, ಶಿಕ್ಷಣ ಸಚಿವರಂತೆ. ಇವರಿಗೆ ಈಗ ಯಾರೂ ಟೀಕೆ ಮಾಡೋಂಗಿಲ್ಲ, ಟ್ರೋಲ್ ಮಾಡೋಂಗಿಲ್ಲ. ಯಾಕೆಂದರೆ ಇವರು ಸಾಮಾನ್ಯದವರಲ್ಲ, ಶಿಕ್ಷಣ ಬಂಗಾರ ಬಿರುದಾಂಕಿತರು. ಇದು ಯಾವಾಗಲೂ ತಲೆಯಲ್ಲಿರಲಿ. ಅವರ ಕನ್ನಡವನ್ನು ಕೇಳಿದ ಮೇಲೆ ಎಲ್ಲರಿಗೂ ನಗು ಬರೋದು ಸಹಜ. ಆದರೆ ಈಗ ನಾವು ಟ್ರೋಲ್ ಮಾಡೋಂಗಿಲ್ಲ, ಯಾಕೆಂದರೆ ಅವರು ಶಿಕ್ಷಣ ಬಂಗಾರ, ಫಳ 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 ಅಂತ ಹೊಳಿತಾ ಇದ್ದಾರೆ. ಆದರೆ ಮಕ್ಕಳಿಗೇನು ಗೊತ್ತಾಗಬೇಕು, ಈ ಹಿಂದೆ ಅಂದರೆ ಈ ಶಿಕ್ಷಣ ಬಂಗಾರ ಅನ್ನೋ ಬಿರುದು ಬರೋಕ್ಕಿಂತ ಮುಂಚೆನೇ ಒಂದು ಆನ್ಲೈನಲ್ಲಿ ಸಂವಾದ ಮಾಡ್ತಾಯಿದ್ರು. ಅಂದರೆ ಈ ನರೇಂದ್ರ ಮೋದಿಯವರೆಲ್ಲ ಮಾಡ್ತಾರಲ್ಲ ಆ ರೇಂಜಲ್ಲಿ ಈ ಕನ್ನಡ ಶಾಲಾ ಮಕ್ಕಳ ಜೊತೆಗೆ ಆನ್ಲೈನಲ್ಲಿ ಸಂವಾದ ಮಾಡ್ತಾಯಿದ್ರು. ಅಲ್ಲಿ ಈ ಚಡ್ಡಿ ಏರ್ಸ್ಕೊಂಡು ಓಡಾಡೋ ಚಿಕ್ಕ ಮಕ್ಕಳೆಲ್ಲ ಅವ್ರನ್ನ ಟ್ರೋಲ್ ಮಾಡಿಬಿಟ್ರು. ಶಿಕ್ಷಣ ಮಂತ್ರಿಯೇ ಕನ್ನಡ ಬರಲ್ಲ ಅನ್ನೋದು ಆನ್ಲೈನಲ್ಲಿ ಹೇಳಿದ್ರು. ಅದು ಅವರ ಕಿವಿಗೆ ಬಿತ್ತು. ಅದು ಬಿದ್ದಿದ್ದು ಆಶ್ಚರ್ಯ, ಯಾಕಂದರೆ ಕಿವಿ ಮೇಲೆ ಫುಲ್ ಕೂದಲು ಕವರ್ ಆಗಿತ್ತು, ಆದರೂ ಕೂಡ ಕಿವಿ ಶಾರ್ಪ್ ಇದೆ ಅವ್ರದ್ದು, ಹಾಗಾಗಿ ಕೇಳಿಸ್ತು. ಕೇಳಿದ ಮೇಲೆ ಅವರು ನಖಶಿಖ ಅಂತ ಉರ್ಕೊಂಡ್ಬಿಟ್ಟಿದ್ರು, ಆ್ಯಕ್ಷನ್ ಕೂಡ ತಗೊಳ್ಳೋಕ್ಕೆ ಹೋಗಿದ್ರು.
ಏಯ್ ಯಾರವನು ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿ ವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಆ್ಯಂಡ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ ರೆಕಾರ್ಡ್ ಮಾಡಿ take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ.
ಜೊತೆಗೆ ಈ ರಿಪೋರ್ಟರ್ಗಳು ಕೇಳ್ತಾರಲ್ಲ, ಸರ್ ಕನ್ನಡದ ವಿಚಾರಕ್ಕೆ ನಿಮ್ಮನ್ನು ಇಷ್ಟೆಲ್ಲ ಜನ ಆಡ್ಕೋತಾರೆ, ಮಕ್ಕಳು ಆಡ್ಕೋತಾರೆ, ಎಲ್ಲಿ ನೋಡಿದ್ರು ತಪ್ಪು ತಪ್ಪಾಗಿ ಮಾತಾಡ್ತೀರಾ ಅದು ಇದು ಅಂತ. ಆಗ ಒಂದು ಪ್ರಶ್ನೆಯನ್ನು ಕೇಳಿದರು, ನಾನು ಕನ್ನಡ ಓದೋದ್ರಲ್ಲಿ ವೀಕು ಹೌದು, ಆದರೆ ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿನ, ಏನಾದರೂ ಕಷ್ಟ ಇದೆಯಾ, ಹೋಗಲಿ ನರೇಂದ್ರ ಮೋದಿ ಕನ್ನಡ ಬರುತ್ತಾ ಅಂತ ಪ್ರಶ್ನೆಯನ್ನು ಹಾಕಿದರು ನಮ್ಮ ಈ ಶಿಕ್ಷಣ ಬಂಗಾರ ಮಧು ಬಂಗಾರಪ್ಪನವರು. ಅಲ್ಲ, ಮೋದಿಯವರೇನು ಇಲ್ಲಿ ಮಲ್ಲೇಶ್ವರಂ ಅವರ ಅಥವಾ ಮಲ್ಲಸಂದ್ರದವರ?
ನನಗೆ ಸ್ವಲ್ಪ ಓದಕ್ಕೆ ತೊಂದರೆ, ಕನ್ನಡ ಮಾತಾಡ್ಬೇಕಾದ್ರೆ ಏನಾದ್ರು ತೊಂದರೆ ಇದೆಯಾ? ಈಗ ಒಂದು ಈ ದೇಶದ್ದು ಮಧು ಬಂಗಾರಪ್ಪ ಕನ್ನಡ ಮಾತಾಡ್ತಾನೋ ಇಲ್ಲೋ ಅನ್ನೋದು ಬಹಳ ದೊಡ್ಡ ಚರ್ಚೆ ಆಗಬೇಕಾ?
ಮೊನ್ನೆ ನರೇಂದ್ರ ಮೋದಿಯವರು ಬಂದು ಪುಕ್ಷಟೆ ಭಾಷಣ ಮಾಡಿ ಹೋಗ್ತಾರೆ ಕನ್ನಡದೊಳಗೆ, ಎಲ್ಲರೂ ಇವ್ರು ಚಪ್ಪಾಳೆ ಹೊಡಿತಾರಲ್ಲ ಬಿ ಜೆ ಪಿಯವರು, ಕನ್ನಡ ಬಂದ್ಬಿಡುತ್ತಂತ ಅವರಿಗೆ.
ಗುಜರಾತ್ ರಾಜ್ಯದ ಮೋದಿಗೆ ಅವರ ರಾಜ್ಯ ಭಾಷೆ ಗೊತ್ತಿಲ್ಲ ಅಂದರೆ ಅಲ್ಲಿ ಅವರು ಪ್ರಶ್ನೆ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಮೋದಿ ಅವರಿಗೆ ಕನ್ನಡ ಮಾತೃಭಾಷೆ ಅಲ್ಲ, ಅಂದರೆ ಈ ಮದರ್ ಟಂಗ್ ಅಲ್ಲ, ಅವರಿಗೆ ಕನ್ನಡ ಬರುತ್ತಾ ಅಂತ ಕೇಳ್ತಾರಲ್ಲ. ಬಟ್ ಇವರಿಗಿಂತ ಸಾಕಷ್ಟು ಸಲ ನರೇಂದ್ರ ಮೋದಿ ಅವರು ಬಹಿರಂಗ ಸಮಾವೇಶಗಳಲ್ಲಿ ಕನ್ನಡದೊಂದಿಗೆ ಅತ್ಯಂತ ಸ್ಪಷ್ಟವಾದ ಕನ್ನಡದೊಂದಿಗೆ ಭಾಷಣವನ್ನು ಶುರು ಮಾಡಿದ್ದಾರೆ. ಅದು ಸಾಕಷ್ಟು ಜನರಿಗೆ ನೆನಪಿರಬಹುದು. ಅದನ್ನೆಲ್ಲ ನೋಡಿದ ಮೇಲೆ ಮಧು ಬಂಗಾರಪ್ಪನವರಿಗೆ ತಲೆಯನ್ನು ಈ ಕಡೆ ಕೆರ್ಕೋಬೇಕು, ಆ ಕಡೆ ಕೆರ್ಕೋಬೇಕು ಅಂತ ಯೋಚನೆ ಅಂತೂ ಆಗಿರುತ್ತೆ. ಜೊತೆಗೆ ಈ ಶಿಕ್ಷಣ ಇಲಾಖೆ ಅಥವಾ ಶಿಕ್ಷಣ ಬಂಗಾರ ಅಂತ ಈಗ ಕರಿತಾ ಇದ್ದಾರಲ್ಲ, ಶಿಕ್ಷಣ ಬಂಗಾರ ಅನ್ನೋ ಒಂದು ಬಿರುದನ್ನು ಸುಖ ಸುಮ್ಮನೆ ಕೊಡೋಕ್ಕಾಗುತ್ತಾ? ಆಗಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಯನ್ನು, ಪ್ರಗತಿಯನ್ನು ಆ ಕ್ಷೇತ್ರದಲ್ಲಿ, ಆ ಇಲಾಖೆಯಲ್ಲಿ ಮಾಡಿರಬೇಕಾಗತ್ತೆ. ಅದರಲ್ಲಿ ಈಗ ಬಿಸಿಯೂಟದ್ದು ಒಂದೊಂದು ಅಧ್ವಾನ ಆಯ್ತಾ, ಬಾಳೆಹಣ್ಣಿಂದು ಕೋಳಿ ಮೊಟ್ಟೆದು ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ನು ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಆಗಬಾರ್ದು ಅಂತ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಹಣವನ್ನು ಹೀಗೆ ಕೊಟ್ಟು ವಾರಕ್ಕೆ ಆರು ದಿನ ಮಕ್ಕಳಿಗೆ ಮೊಟ್ಟೆಯನ್ನು ಕೊಡಬೇಕು ಅಂತ ಹೇಳಿತ್ತು. ಆದರೆ ಯಾರ ಹತ್ರ ಏನನ್ನ ಕೊಟ್ಟಿದ್ದಾರೆ ಜವಾಬ್ದಾರಿ, ಇವ್ರ ಹತ್ರದ್ದೆಲ್ಲ ಕಿಸಿಯೋಕ್ಕಾಗುತ್ತಾ? ದಾನಕ್ಕೆ ಬಂದಿರೋ ದುಡ್ಡಲ್ಲಿ ಮಕ್ಕಳಿಗೆ ಮೊಟ್ಟೆ ಕೊಡೋಕ್ಕೆ ಕೂಡ ಆಗಿರಲಿಲ್ಲ. ಎಷ್ಟೋ ಶಾಲೆಗಳಲ್ಲಿ ಈ ಸಮರ್ಪಕವಾಗಿ ಮೊಟ್ಟೆಗಳು ಹೋಗ್ತಾ ಇರಲಿಲ್ಲ. ಇದು ಫೌಂಡೇಶನ್ ಅವರ ಕಿವಿಗೆ ಕೂಡ ಬಿತ್ತು. ಇದನ್ನು ಮತ್ತೆ ಸಿದ್ದರಾಮಯ್ಯನವರಿಗೆ ಫೋನ್ ಮಾಡಿ ಅದೊಂದು ಚೆಕ್ ಮಾಡ್ರಿ ಅಂದ್ಬಿಟ್ರೆ ಅವರು ಮತ್ತೆ ಡಿಲೇ ಮಾಡ್ತಾರೆ ಅಂತ ಅವ್ರದ್ದೇ ಒಂದು ನಿಯೋಗ ಕೆಲವೊಂದು ಕಡೆ ಸರ್ವೆ ಮಾಡಿಕೊಂಡು ಬಂತು. ಅಲ್ಲಿ ಬಂದು ಒಂದು ವರದಿಯನ್ನು ಕೊಡ್ತು. ಅಲ್ಲಿ ಆ ವರದಿ ಏನು ಹೇಳಿತ್ತು ಅಂದರೆ, ಹೌದು, ಮೊಟ್ಟೆಗಳು ಎಲ್ಲ ಶಾಲೆಗಳಿಗೆ ಹೋಗ್ತಾ ಇಲ್ಲ. ಅಲ್ಲಿ ಇನ್ನೊಂದು ಡೌಟು ಬಂದಿತ್ತು, ಈ ದಾನಿಗಳು ಕೊಟ್ಟ ದುಡ್ಡಲ್ಲಿ ಮೊಟ್ಟೆಯ ಹೆಸರಲ್ಲಿ ಮೊಟ್ಟೆಯನ್ನು ನುಂಗುವಂತಹ ಯಾವ್ದಾದ್ರು ನುಂಗಣ್ಣರಿದ್ದಾರಾ ಅನ್ನೋ ಒಂದು ಚರ್ಚೆ ಕೂಡ ಆಗಿತ್ತು. ಅದಾದಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋತೀವಿ ಅದು ಇದು ಅಂತ ಹಾರಾಡಿದ್ರು, ಹೋರಾಡಿದ್ರು ನಮ್ಮ ಮಧು ಬಂಗಾರಪ್ಪನವರು. ಇನ್ನು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮೊಟ್ಟೆ ಆಯಿತು, ಬಿಸಿ ಊಟ ಆಯಿತು, ಇನ್ನೇನು ಕೊಡ್ತಾರೆ? ಪುಸ್ತಕಗಳನ್ನು ಕೊಡ್ತಾರೆ, ಯೂನಿಫಾರ್ಮನ್ನು ಕೊಡ್ತಾರೆ, ಶೂ ಸಾಕ್ಸ್ಗಳನ್ನು ಕೊಡ್ತಾರೆ. ಆದರೆ ಕೊನೆಯ ವರ್ಷ ಸ್ವತಃ ಡಿ ಕೆ she ಅವರು ಅವರೇ ಮಾಡಿದ್ದಲ್ಲ ಪಾಪ ಸಚಿವರನ್ನು, ನಮ್ಮ ಮಧು ಬಂಗಾರಪ್ಪ ಸಾರಿ ಶಿಕ್ಷಣ ಬಂಗಾರ ಅವರನ್ನು ಅವರು ಹೇಳಿದರು, ಈಗ ಸಾಕ್ಸು ಶೂ ಸಲುವಾಗಿ ನಾವು ದಾನಿಗಳ ಕಾಲು ಹಿಡಿಯೋಕ್ಕೂ ಕೂಡ ರೆಡಿ ಅಂತ. ಇದೇ ಡಿ ಕೆ ಶಿವಕುಮಾರ್ ಅವರು ಅದೇ ಕಾಂಗ್ರೆಸ್ ಆಡಳಿತ ಮಾಡ್ತಾ ಇರೋ ಶಿಕ್ಷಣ ಇಲಾಖೆಯ ದೈನಸಿ ಸ್ಥಿತಿಯನ್ನು ಹೀಗೆ ಬಿಚ್ಚಿಟ್ಟಿದ್ರು. ಆ ಮೂಲಕ ಮಧು ಬಂಗಾರಪ್ಪನವರು ಎಂಥ ಅಯೋಗ್ಯ ಶಿಕ್ಷಣ ಮಂತ್ರಿ ಅನ್ನೋದನ್ನು ಸಾಬೀತು ಮಾಡಿದರು. ಈಗ ಹೊಸದೊಂದು ಸುತ್ತೋಲೆ ಬಂದಿದೆ. ಏನಪ್ಪ ಅಂತ ಕೇಳಿದ್ರೆ, ಈ ಶೂ ಸಾಕ್ಸು ಕೊಡೋಕೆ ಆಗಲ್ರಿ, ನೀವು ಮಕ್ಕಳದ್ದು ಈ ಕಾಲಿಂದು ಸೈಜ್ ತಗೊಳ್ಳಿ, ಅವರಿಗೆ ತಕ್ಕಂಗೆ ಚಪ್ಪಲಿಗಳನ್ನು ಕೊಟ್ಬಿಡೋಣ ಅನ್ನೋದನ್ನು ಅಫಿಷಿಯಲ್ ಆದ ಒಂದು ಭಾಷೆಯಲ್ಲಿ ಈ ನೋಟಿಸನ್ನು ಅಂದರೆ ಸುತ್ತೋಲೆಯನ್ನು ಕೊಡಲಾಗಿದೆ. ಸೊ ನಮ್ಮ ಶಿಕ್ಷಣ ಇಲಾಖೆ ಇಲ್ಲಿಗೆ ಬಂದು ನಿಂತಿದೆ. ಹಾಗಂತ ನಮ್ಮ ಮಧು ಬಂಗಾರಪ್ಪನವರು, ಛೇ ಶಿಕ್ಷಣ ಬಂಗಾರ ಅವರು ಇಷ್ಟೆಲ್ಲ ಅವರ ಅಧ್ವಾನಗಳನ್ನು ಇಟ್ಕೊಂಡು ಸೈಲೆಂಟ್ ಆಗಿದ್ದಾರೆ ಅಂದ್ಕೊಂಡಿದ್ದೀರಾ? ಅಯ್ಯೋ, ಅವರ ಅಬ್ಬರಕ್ಕೆ ಬೊಬ್ಬಿಡಿಯೋದಕ್ಕೆ ಅವರಿಗೆ ಸಾಥ್ ಕೊಡೋಕ್ಕೆ ಪ್ರದೀಪ್ ಈಶ್ವರಿಂದ ಕೂಡ ಸಾಧ್ಯ ಇಲ್ಲ ಅಂತೀನಿ. ಯಾಕೆ ಅಂತ ಕೇಳಿ. ಶಿಕ್ಷಣ ಇಲಾಖೆಯನ್ನು ಇಷ್ಟೊಂದು ಗಬ್ಬೆಬ್ಸಿರೋ ನಮ್ಮ ಮಧು ಬಂಗಾರಪ್ಪನವರು ಬಾಯಿ ತೆಗೆದ್ರೆ ಏನು ಬರುತ್ತೆ? ದೇವಸ್ಥಾನದ ಗಂಟೆಯಿಂದ ದೇವಸ್ಥಾನ ಏನಾದರೂ ಉದ್ಧಾರ ಆಗಿದೆಯಾ? ಈ ಥರ ಪ್ರಶ್ನೆ ಬರುತ್ತೆ. ಸಾವರ್ಕರ್ ಪಾಠ ಅವಶ್ಯಕತೆ ಇದೆಯಾ? ಸಾವರ್ಕರ್ ಪಾಠವನ್ನು ಕಿತ್ತು ಎಸಿತೀನಿ ಅಂತ ಹೇಳ್ತಾರೆ. ಹಾಗೆ ಸಾವರ್ಕರ್ ಪಾಠದಂತಹ ಈ ಪ್ರೋ ನ್ಯಾಷನಲಿಸ್ಟ್ ಪಾಠಗಳಿರ್ತಾವಲ್ಲ, ಅವೆಲ್ಲವೂ ಕೂಡ ಕೋಮು ಪ್ರಚೋದಕ ಅಂತ ಕರೀತಾರೆ. ಒಂದೇ ಒಂದು ದಿವಸ ಕೂಡ ದೇವಸ್ಥಾನದ ಗಂಟೆ ವಿಚಾರಕ್ಕೆ ಮಾತಾಡಿದ ಬಂಗಾರಪ್ಪನವರು ಅಪ್ಪಿತಪ್ಪಿ ಕೂಡ ಈ ಮಸೀದಿಯ ಆಜಾನ್ ಬಗ್ಗೆ ಮಾತಾಡಿಲ್ಲ ಅನ್ನೋದು ಅವರಲ್ಲಿರುವ ಒಂದು ಈ ಸೆಕ್ಯುಲರ್ ಮಂತ್ರಿ ಅದೆಷ್ಟು ಚೆನ್ನಾಗಿದ್ದಾರೆ ಅನ್ನೋದನ್ನು ತೋರಿಸ್ತಾರೆ. ಸೊ ಇಂಥವರಿಗೆ ಕ್ಯಾಂಪ್ಸ್ ಅವರು ಅರಮನೆ ಮೈದಾನದಲ್ಲಿ ಚಪ್ರವನ್ನು ಹಾಕಿ ಶಿಕ್ಷಣ ಬಂಗಾರ ಅನ್ನೋ ಬಿರುದನ್ನು ಕೊಟ್ಟು ಮನೆಗೆ ಕಳಿಸ್ತಾರೆ. ಈ ನನಗೆ ಆಶ್ಚರ್ಯ ಆಗೋದು, ಈ ಶಿಕ್ಷಣ ಬಂಗಾರ ಅನ್ನೋ ಹೆಸರನ್ನು ಅವ್ರದ್ದೊಂದು ಟೀಮ್ ಆಯ್ಕೆ ಮಾಡಿದೆಯಲ್ಲ. ಈಗ ಮಧು ಬಂಗಾರಪ್ಪನವರು ಶಿಕ್ಷಣ ಮಂತ್ರಿಗಳು, ಅವರಿನ್ನೂ ಶಿಕ್ಷಣ ಮಂತ್ರಿಗಳಾಗೇ ಇದ್ದಾರೆ. ಹೀಗಾಗಿ ಒಂದಿಷ್ಟು ಖಾಸಗಿ ಶಾಲೆಗಳ ಸಂಘಟನೆಗಳು ಒಗ್ಗೂಡೋದೇನು ದೊಡ್ಡದಲ್ಲ. ಆದರೆ ಮಧು ಬಂಗಾರಪ್ಪನವರಿಗೆ ಶಿಕ್ಷಣ ಬಂಗಾರ ಅನ್ನೋ ಬಿರುದು ಕೊಟ್ಟಿದ್ದು ಮಾತ್ರ ನನಗೆ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಶಿರಸಿ ಕಡೆ ಒಂದು ಮಾತಿದೆ, ಅಳತೆ ಕೊಟ್ಟು ಕೆತ್ತಿಸ್ದಂಗಿದೆ ಅಂತ. ಅದೇ ಥರದಲ್ಲಿ ಮಧು ಬಂಗಾರಪ್ಪನವರಿಗೆ ಶಿಕ್ಷಣ ಬಂಗಾರ ಅನ್ನೋ ಹೆಸರಿದೆಯಲ್ಲ, ಅನ್ನೋ ಬಿರುದಿದೆಯಲ್ಲ, ಅದು ಕೂಡ ಅವರಿಗೆ ಹೇಳಿ ಮಾಡಿಸಿದ ಹಾಗಿದೆ. ಸೊ ಆ ಹೆಸರನ್ನು ಥೋ ಆ ಬಿರುದನ್ನು ಶಿಕ್ಷಣ ಬಂಗಾರ ಅನ್ನೋ ಹಿರಿಮೆಯನ್ನು ಮಧು ಬಂಗಾರಪ್ಪನವರಿಗೆ ಕೊಟ್ಟಿರುವಂತಹ ಒಬ್ಬೊಂದಿಷ್ಟು ಜನ ಸೇರಿ ಆಯ್ಕೆ ಮಾಡಿ ಫೈನಲ್ ಮಾಡಿರ್ತಾರಲ್ಲ, ಅವರಿಗೊಂದು ದೊಡ್ಡದೊಂದು ಸೆಲ್ಯೂಟನ್ನು ಹೊಡಿಲೇಬೇಕು. ಜೊತೆಗೆ ಮಧು ಬಂಗಾರಪ್ಪನವರೇ, ಅಪ್ಪಿ ತಪ್ಪಿ ಏನಾದರೂ ನೀವು ಈ ಎಪಿಸೋಡನ್ನು ನೋಡಿದ್ರೆ ನಿಮ್ಮ ಅಧ್ವಾನಗಳ ಪಟ್ಟಿ ಇದೆ, ಸಾರಿ ಅದನ್ನು ನೀವು ಸಾಧನೆಗಳು ಅಂತಲೂ ಕರ್ಕೋಬೋದು. ಇದರಲ್ಲಿ ಏನೆಲ್ಲ ರಿಪೇರಿ ಮಾಡ್ಕೋಬೋದು, ಏನೆಲ್ಲ ರಿಪೇರಿ ಆಗಿದೆ, ಇನ್ನೂ ಮುಂದಿನ ದಿನಗಳಲ್ಲಿ ನೀವೇ ಶಿಕ್ಷಣ ಮಂತ್ರಿಯಾಗಿ ಕಂಟಿನ್ಯೂ ಆಗ್ತೀರಾ ಅಥವಾ ಸಂಪುಟ ಪುನರ್ರಚನೆ ಅಂತಿದ್ದಂಗೆ ಅಲ್ಲಿ ನಿಮ್ಮ ಜಾಗಕ್ಕೆ ಪ್ರದೀಪ್ ಈಶ್ವರ್ ಅವರು ಆಲ್ರೆಡಿ ಟವೆಲ್ ಹಾಕಿದ್ದಾರೆ. ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನೀವು ಹೇಗೆ ಇರಬೇಕಾಗುತ್ತೆ, ಹೇಗೆ ವ್ಯವಹಾರ ಮಾಡಬೇಕಾಗುತ್ತೆ, ಜೊತೆಗೆ ಹೇಗೆ ಮಾತನಾಡಬೇಕು, ಹೇಗೆ ವರ್ತಿಸಬೇಕು, ಇವೆಲ್ಲವನ್ನು ಕೂಡ ಅರ್ಥ ಮಾಡ್ಕೋತೀರಿ ಅನ್ಕೋತೀನಿ. ಅಂದ ಹಾಗೆ ಶಿಕ್ಷಣ ಬಂಗಾರ ವೆರಿ ನೈಸ್. ಇನ್ನು ಯಾರೆಲ್ಲ hosadigantha ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.